ಇಷ್ಟೊತ್ತು ತನಕ ಏನು ಹೇಳಿದ್ರು ಎಲ್ಲ ಅವ್ರು ನಡ್ಸ್ಕೊ ಬಂದಿರುವಂಥ ರೀತಿ ಎಮ್ ಎಲ್ ಎವರು ಖಂಡಿತವಾಗ್ಲೂ ಅದು ಭಾಳ ಖಂಡಿಸ್ತೀವಿ. ನಾಚಿಕೆಗೇಡು ಇಂಥ ಇಂಥವ್ರು ಎಮ್ ಎಲ್ ಎ ಯಾರಾದರೆ ಒಂದು ಕ್ಷೇತ್ರ ಇವತ್ತು ನಮ್ಮ ಮಂಡ್ಯ ಕ್ಷೇತ್ರದ ಜನಗಳಿಗೆ ಅವಮಾನ ಮಾಡ್ದಂಗೆ, ಕೆರಗೋಡು ಕ್ಷೇತ್ರಕ್ಕೂ ಕೆರಗೋಡು ಜನಕ್ಕೆ ಮಾತ್ರ ಅಲ್ಲ ಮಂಡ್ಯ ಕ್ಷೇತ್ರಕ್ಕೇ ಅವಮಾನ ಮಾಡ್ದಂಗೆ. ಜೊತೆಗೆ ಏನು ಹೇಳಪ್ಪ ಅಂತಂದರೆ, ಅವತ್ತು ಎಂಟನೇ ತಾರೀಕು ಶಿವರಾತ್ರಿ ಹಬ್ಬ, ಜಾಗರಣೆ ದಿವಸ ಅವರೊಂದು ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ನಾವೆಲ್ಲ ನಮ್ಮ ಸಂಘಟಕರು ನಾವೆಲ್ಲ ಸೇರಿ ಹೇಳ್ತೀವಿ, ನಾವ್ಯಾರು ಆ ಫಂಕ್ಷನ್ಗೆ ಹೋಗೋದು ಬೇಡಪ್ಪ, ಅದು ಪಂಚಲಿಂಗೋತ್ಸವ ಅಲ್ಲ ಗಣಿಗೋತ್ಸವ, ರವಿ ಗಣಿಗುರು ಕಾಂಗ್ರೆಸೋತ್ಸವ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡ್ಕ ಮಾಡ್ತಾ ಇದು ಮಾಡಿದ್ದಾರೆ, ಅಲ್ಲಿ ಹೋಗೋದು ಬೇಡ ಅಂತೇಳಿ ನಾವೆಲ್ಲ ನಮ್ಮ ಸಂಘಟಕರೆಲ್ಲ ಸೇರಿ ನಮ್ಮ ಆಂಜನೇಯ ದೇವಸ್ಥಾನ ಹತ್ರ ಒಂದು ದೀಪ ಬೆಳಗುವ ಮುಖಾಂತರ ಏನೋ ಇದು ಮಾಡ್ತಾ ಇರ್ತೀವಿ, ಪೂಜೆ ಮಾಡಿ ಎಲ್ಲ ಇದು ಮಾಡ್ತಾ ಇರ್ತೀವಿ. ನಮ್ಮ ಗಣಿಗ ಕುಮಾರ್ ರವಿ ರವಿಕುಮಾರ್ ಇದ್ದಾರಲ್ಲ, ಗಣಿಗ ರವಿ ಅವರ ಹಿಂಬಾಲಕರು ಚೇಲಾಗಳು ಅವ್ರನ್ನ ಕುಡಿಸಿ ಹತ್ತೆಕ್ಕುವಂಥ ಕೆಲಸ ಮಾಡಿದ್ದಾರೆ. ಅಲ್ಲಿ ಬಂದು ಹೇಳ್ತಾರೆ, ನೀವು ಪಂಚಾಯತಿ ಸಂಬಂಧಪಟ್ಟಂಗೆ ಹಿಂದೆ ಉಳ್ಕೋಬೇಕು. ಯಾಕಪ್ಪ ಹಿಂದೆ ಉಳ್ಕೋಬೇಕು ಅಂತಂದರೆ, ನಾವು ಜನವರಿ ಒಂದನೇ ತಾರೀಕು ನೀವು ನೋಡಿರ್ಬೋದು ಸಾಕಷ್ಟು ಹನುಮಂತ ವಿಚಾರವಾಗಿ, ಮೂರನೇ ತಾರೀಕು ಜನವರಿ ಒಂದನೇ ತಿಂಗಳು ಮೂರನೇ ತಾರೀಕಲ್ಲಿ ಕೊಟ್ಟಿರುವಂಥ ಅರ್ಜಿನ ಡಿಸೆಂಬರ್ ಇಪ್ಪತ್ತ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕನ್ವರ್ಟ್ ಮಾಡಿ ನಿಮ್ಮ ಪಂಚಾಯತಿ ರಿಸರ್ವೇಷನ್ ಬುಕ್ನೇ ನಾವು ಕಳವು ಮಾಡ್ಕೊ ತಗೋಗಿರ್ತೀವಿ ಅಂತ ಶಕ್ತಿ ಇರೋರು ನಿಮ್ಮ ನಿಮ್ಮ ನೀವು ಯಾವುದು ಲೆಕ್ಕ ಇಲ್ಲ ನಮಗೆ, ನಾವೇನು ಬೇಕಾದ್ರೂ ಮಾಡಿಸ್ತೀವಿ, ಇದರಿಂದ ಹಿಂದೆ ಸರಿಬೇಕು ಅಂತ ನಮ್ಮ ಹತ್ರ ಹೇಳಿದಾಗ ನಮಗೆಲ್ಲೋ ಒಂಚೂರು ನಮ್ಮ ಹಿರಿಯವ್ರ ಹತ್ರ ಎಲ್ಲ ಡಿಸ್ಕಷನ್ ಮಾಡಿ ತಡವಾಗಿ ಒಂದೆರಡು ದಿವಸ ಬಿಟ್ಟು ಕಂಪ್ಲೇಂಟು ರಿಸೀವ್ ಮಾಡಿದ ಕೆರಳು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ವಿ, ಈ ಥರ ಇದು ಅವಾಚ್ಯ ಶಬ್ದಗಳನ್ನೆಲ್ಲ ಬೋಧಿಲ್ಲ ಇದು ಮಾಡ್ತಾವ್ರೆ ಅಂತ ಹೇಳಿದಾಗ ಅವ್ರು ಒಂದು ಎನ್ ಸಿ ಆರ್ ಕೊಡ್ತಾರೆ. ಅಲ್ಲಿ ಅವ್ರು ಹೇಳ್ತಾರೆ ಎನ್ ಸಿ ಆರ್ ಮಾಡಿ ನೆನೆ ಸಹ ಒಂದು ಇದು ಕೊಡೋಕೆ ಬರ್ತಾರೆ ಅಕ್ಲಮೆಂಟು, ಅದರಲ್ಲಿ ಏನು ಆಗಿಲ್ಲ ಅಂತ. ಅದನ್ನು ನೊಂದು ನಾವು ನಮ್ಮ ಸಂಘಟನೆಗಳಿಗೆ ಇದು ಮಾಡಿದಾಗ ಇಲ್ಲ ಡಿ ಡಿ ಎಸ್ ಪಿ ಅವ್ರಿಗೇ ನಾವು ನೇರವಾಗಿ ಖುದ್ದು ಬಂದು ಒಂದು ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ಕೊಟ್ಟಿದ್ದೀವಿ. ಇದ್ರ ಪರಿಣಾಮನ ಎಮ್ ಎಲ್ ಎರು ಮತ್ತು ಎಮ್ ಎಲ್ ಎ ಹಿಂಬಾಲಕರಿಗೆಲ್ಲ ಅವ್ರು ಅನುಭವಿಸ್ತಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜೇಶ್ ಮರಲಿಂಗದೊಡ್ಡಿ, ಗ್ರಾಮ ಪಂಚಾಯತಿ ಸದಸ್ಯ.
ಜೊತೆಗೆ ಸರ್, ಇವ್ರು ಏನು ಅಫಿಡೇಟ್ ಕೊಟ್ಟಿದ್ದೀನಿ ಅಂತ.